ಹಾಯ್ ಫ್ರೆಂಡ್ಸ್, ಫ್ಯೂಚರ್ಗೆ TimeTravel ಮಾಡ್ಬೋದಾ ಆ್ಯಂಡ್ ಅದಕ್ಕೆ ಏನೇನು ಮಾರ್ಗಗಳಿದೆ ಅನ್ನೋದನ್ನ ಲಾಸ್ಟ್ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ನಾವು ನಿಜವಾಗ್ಲೂ ಪಾಸ್ಟ್ಗೆ TimeTravel ಮಾಡೋಕ್ಕಾಗುತ್ತಾ ಇಲ್ವಾ, ಅಸಲು TimeMachine ಪಾಸ್ಟ್ಗೆ ಸಿನಿಮಾಗಳಲ್ಲಿ ತೋರಿಸೋ ರೀತಿ ಟ್ರಾವೆಲ್ ಮಾಡೋಕ್ಕಾಗುತ್ತಾ, ಹಾಗೆ TimeTravel ಮಾಡಬೇಕಂದ್ರೆ ಪ್ರಸ್ತುತ ನಮಗೆ ಇರೋ ಸೈನ್ಸ್ ಎಲ್ಲಿವರೆಗೂ ನಮ್ಮನ್ನ ಅಲೋ ಮಾಡುತ್ತೆ ಅನ್ನೋ ಹಲವಾರು ಅದ್ಭುತವಾದ ವಿಷಯಗಳನ್ನ ತಿಳ್ಕೊಳ್ಳೋಣ. ಮನುಷ್ಯರು ಸದ್ಯಕ್ಕೆ ಡೆವಲಪ್ ಮಾಡಿರೋ science and technology TimeTravel ಅನ್ನೋದು ಸಾಧ್ಯ ಅಂತ ಹೇಳ್ತಿದೆ. ಈವನ್ ಕೆಲವು ಫ್ರಾಕ್ಷನ್ಸ್ ಆಫ್ ಸೆಕೆಂಡ್ಸ್ ಮನುಷ್ಯರು ಆಲ್ರೆಡಿ TimeTravel ಮಾಡಿ ತೋರಿಸಿದ್ದಾರೆ ಕೂಡ. ಅದರ ಬಗ್ಗೆ ನಾನು ಫ್ಯೂಚರ್ಗೆ TimeTravel ಮಾಡೋ ವಿಡಿಯೋದಲ್ಲೇ ಹೇಳಿದ್ದೀನಿ. ಆ ವಿಡಿಯೋನ ನೀವಿನ್ನೂ ನೋಡಿಲ್ಲ ಅಂದರೆ ಆ ವಿಡಿಯೋನ ನಾನು ಐ ಬಟನಲ್ಲಿ ಕೊಟ್ಟಿರ್ತೀನಿ, ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಆ ವಿಡಿಯೋದಲ್ಲಿ ಫ್ಯೂಚರ್ಗೆ ಹೇಗೆ TimeTravel ಮಾಡ್ಬೋದು ಅನ್ನೋ ಕೆಲವು ಮಾರ್ಗಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮಿಸ್ ಮಾಡದೆ ಆ ವಿಡಿಯೋನ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಈ ವಿಡಿಯೋದಲ್ಲಿ ಪಾಸ್ಟ್ಗೆ ಕೂಡ ನಾವು TimeTravel ಮಾಡೋಕೆ ಸಾಧ್ಯ ಇದೆಯಾ, ಅದರ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪ್ರತಿಯೊಬ್ಬರು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಕೊಡೋ ಪ್ರತಿಯೊಂದು ಲೈಕ್ ನನಗೆ ಈ ರೀತಿಯ ವಿಡಿಯೋಸ್ ಮಾಡೋಕ್ಕೆ ತುಂಬ ಮೋಟಿವೇಟ್ ಮಾಡುತ್ತೆ. So let's get started. Welcome to Pushpa Prasanga. ಟೈಮಲ್ಲಿ ಪಾಸ್ಟ್ಗೆ ಹೋಗುವಂಥ ಟೈಮ್ಗೆ ಸಂಬಂಧಿಸಿದ ನಾಲೆಡ್ಜ್ ಆಗಲಿ ತಿಳುವಳಿಕೆ ಆಗಲಿ ಪ್ರಸ್ತುತ ನಮ್ಮ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಇನ್ನೂ ಬಂದಿಲ್ಲ ಅಂತ ಸೈಂಟಿಸ್ಟ್ಗಳು ಹೇಳ್ತಿದ್ದಾರೆ. ಅಂದರೆ ಟೈಮಲ್ಲಿ ಪಾಸ್ಟ್ಗೆ ಟ್ರಾವೆಲ್ ಮಾಡೋದು ಸದ್ಯಕ್ಕೆ ಪಾಸಿಬಲ್ ಇಲ್ಲ ಅಂತ ಇದರ ಅರ್ಥ. ಅಷ್ಟೇ ಬಿಟ್ಟರೆ ನಿಜವಾಗ್ಲೂ ಇದು ಅಸಾಧ್ಯ ಅಂತ ಇದರ ಅರ್ಥ ಅಲ್ಲ. ಸೊ ಐನ್ಸ್ಟೀನ್ನ ದೃಷ್ಟಿಯಲ್ಲಿ ಕಾಲ ಅನ್ನೋದು ಫ್ಲೆಕ್ಸಿಬಲ್ ಆಗಿರುತ್ತೆ, ನದಿಯ ನೀರಿನ ರೀತಿ ಸಾಗ್ತಾ ಇರುತ್ತೆ, ನಮ್ಮನ್ನ ಈಸಿಯಾಗಿ TimeTravel ಮಾಡೋಕೆ ಅಲೋ ಮಾಡುತ್ತೆ, ಆದರೆ ಫ್ಯೂಚರ್ಗೆ ಮಾತ್ರನೇ. ಈ ಥಿಯರಿ ಆ್ಯಂಡ್ ಟೆಕ್ನಾಲಜಿನ ಪ್ರಪಂಚದಾದ್ಯಂತ ಎಲ್ಲರೂ ಒಪ್ಕೊಂಡಿದ್ದಾರೆ. ಇದರಲ್ಲಿ ಸೈಂಟಿಸ್ಟ್ಗಳ ಮಧ್ಯೆ ಯಾವುದೇ ರೀತಿಯ ಭೇದಾಭಿಪ್ರಾಯಗಳಾಗಲಿ ಕಾಂಟ್ರವರ್ಸಿಗಳಾಗಲಿ ಇಲ್ಲ. ಸೊ ಎಲ್ಲ ಸರಿಯಾಗಿಯೇ ಇದೆ. ನಾವು ಫ್ಯೂಚರ್ಗೆ TimeTravel ಮಾಡೋಕೆ ನಮಗೆ ಇಲ್ಲಿವರೆಗೂ ಎರಡು ಮಾರ್ಗಗಳಿದೆ. ಒಂದು ಲೈಟ್ ಸ್ಪೀಡ್, ಇನ್ನೊಂದು ಗ್ರಾವಿಟೇಷನಲ್ ಫೋರ್ಸ್. ಇದರ ಬಗ್ಗೆ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಆದರೆ ಪಾಸ್ಟ್ಗೆ TimeTravel ಮಾಡೋಕೆ ನಮ್ಮ ಹತ್ರ ಯಾವ ಮಾರ್ಗಗಳು ಇಲ್ಲ ಅಂತ ಸೈಂಟಿಸ್ಟ್ಗಳು ಹೇಳ್ತಿದ್ದಾರೆ. ಆದರೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ನಾವು ಪಾಸ್ಟ್ಗೆ TimeTravel ಮಾಡದೇ ಇರೋ ರೀತಿ ನಿರೋಧಿಸ್ತಿರ್ಬೋದು. ಸೈಂಟಿಸ್ಟ್ಗಳಿಗೆ the theory of everything ಇನ್ನೂ ಗೊತ್ತಿಲ್ಲ. ಥಿಯರಿ ಆಫ್ ಎವ್ರಿಥಿಂಗ್ ಅಂದರೆ ವಿಶ್ವದಲ್ಲಿ ಎಲ್ಲದಕ್ಕೂ ಆಧಾರಭೂತವಾಗಿ ಎಲ್ಲದರ ಬಗ್ಗೆ ತಿಳಿಸಬಲ್ಲ ಮೂಲ ಸೂತ್ರ. ಆ ಮೂಲ ಸೂತ್ರ ತಿಳ್ಕೊಂಡ್ರೆ ಸೈಂಟಿಸ್ಟ್ಗಳು ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರ ನೀಡೋಕ್ಕಾಗುತ್ತೆ. ಆದ್ರೆ ಈ ಥಿಯರಿ ಆಫ್ ಎವ್ರಿಥಿಂಗ್ ಸೈನ್ಸ್ ಅಲ್ಲಿ ಇನ್ನೂ ಕಂಡಿಡಿಯಲ್ಪಟ್ಟಿಲ್ಲ. ಇನ್ನು ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಂದ್ರೆ ಪ್ರಸ್ತುತ ಫಿಸಿಕ್ಸ್ ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಲ್ಲಿ ಒಂದು ಮೂಲ ವಿಭಾಗದ theory. It's a fundamental theory in physics. ಈ ಕ್ವಾಂಟಮ್ ಮೆಕ್ಯಾನಿಕ್ಸ್ ಪ್ರಕೃತಿಯ ಒಂದು ಭೌತಿಕ ಮೂಲ ಧರ್ಮಗಳನ್ನ, ಅವುಗಳ ವಿವರವನ್ನು ಅಣುಗಳ, ಪರಮಾಣುಗಳ ಸ್ಕೇಲ್ ಲೆವೆಲ್ ಅಲ್ಲಿ ನಮ್ಗೆ ತಿಳಿಸುತ್ತೆ. ಅಟಾಮಿಕ್ ಅಂಡ್ ಸಬ್ ಅಟಾಮಿಕ್ ಲೆವೆಲ್ನ ವಿವರಗಳನ್ನ ತಿಳಿಸೋ ಈ ಕ್ವಾಂಟಮ್ ಮೆಕ್ಯಾನಿಕ್ಸ್ ಕ್ವಾಂಟಮ್ ಫಿಸಿಕ್ಸ್ಗೂ, ಕ್ವಾಂಟಮ್ ಕೆಮಿಸ್ಟ್ರಿಗೂ, ಕ್ವಾಂಟಮ್ ಫೀಲ್ಡ್ ಥಿಯರಿಗೂ, ಕ್ವಾಂಟಮ್ ಟೆಕ್ನಾಲಜಿಗೂ ಮತ್ತೆ ಕ್ವಾಂಟಮ್ ಇನ್ಫಾರ್ಮೇಷನ್ ಸೈನ್ಸ್ಗೂ ಒಂದು ಫೌಂಡೇಶನ್ ತರದ್ದು. ಸ್ಟೀಫನ್ ಹಾಕಿನ್ ಅನ್ನೋ ಒಬ್ಬ ಥಿಯೋರಿಟಿಕಲ್ ಫಿಸಿಸಿಸ್ಟ್ ನಾವು ಯಾವತ್ತಿಗೂ ಟೈಮಲ್ಲಿ ಪಾಸ್ಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಲಾಸ್ ಆಫ್ ಫಿಸಿಕ್ಸ್ ಭೌತಿಕವಾಗಿ ನಮಗೆ ಪಾಸ್ಗೆ ಟ್ರಾವೆಲ್ ಮಾಡೋಕೆ ಸಹಕರಿಸಲ್ಲ. ಇದನ್ನ ಪ್ರೂವ್ ಮಾಡೋಕೆ 28 ಜೂನ್ 2009ರಲ್ಲಿ ಯೂನಿವರ್ಸಿಟಿ ಆಫ್ ಕೇಂಬ್ರಿಡ್ಜ್ ಅಲ್ಲಿ ಒಂದು ಪಾರ್ಟಿನ ಅರೇಂಜ್ ಮಾಡಿದ್ರು. ಆ ಪಾರ್ಟಿ ಫುಲ್ಲು ಡೆಕೋರೇಟಿವ್ ಆಗಿತ್ತು ಅಂಡ್ ಶ್ಯಾಂಪೇನ್ಸ್ ಇತ್ತು. ಆದ್ರೆ ಆ ಪಾರ್ಟಿ ಸ್ಪೆಷಾಲಿಟಿ ಏನಂದ್ರೆ ಎಲ್ರೂ ಇನ್ವೈಟ್ ಮಾಡಿದ್ರು, ಬಟ್ ಯಾರೂ ಬಂದಿಲ್ಲ. ಸ್ಟೀಫನ್ ಹಾಕಿಂಗ್ ಆಕ್ಚುಲಿ ಈ ಪಾರ್ಟಿನ ಟೈಮ್ ಟ್ರಾವೆಲರ್ಸ್ಗೋಸ್ಕರನೇ ಅರೇಂಜ್ ಮಾಡಿದ್ರು. ಫ್ಯೂಚರ್ ಇಂದ ಯಾರಾದ್ರೂ ಪ್ರೆಸೆಂಟ್ಗೆ ಬಂದಿರೋರಿದ್ರೆ ಅವರು ಈ ಪಾರ್ಟಿಗೆ welcome ಅಂತ. ಈ ಒಂದು ಕಾಮಿಡಿ ಆಗಿರೋ ಎಕ್ಸ್ಪೆರಿಮೆಂಟ್ನ ಮಾಡೋಕೆ ರೀಸನ್ ಫ್ಯೂಚರ್ ಇಂದ ಯಾರನ್ನು ಪ್ರೆಸೆಂಟ್ಗೆ ಬರೋಕೆ ಸಾಧ್ಯ ಇಲ್ಲ, ಅಂದ್ರೆ ಪ್ರೆಸೆಂಟ್ ಇಂದ ಯಾರನ್ನು ಪಾಸ್ಗೆ ಕೂಡ ಹೋಗೋಕ್ಕಾಗಲ್ಲ ಅಂತ ಅರ್ಥ. ಅದನ್ನ ಪ್ರೂವ್ ಮಾಡೋಕೆ ಈ ಎಕ್ಸ್ಪೆರಿಮೆಂಟ್ ನ ಅವರು ಮಾಡಿದ್ರು. ಅಂಡ್ ಇದರಲ್ಲಿ ಇನ್ವಿಟೇಷನ್ ಹೇಗಿತ್ತು ಅಂದ್ರೆ ಪಾರ್ಟಿ ಆದ ನೆಕ್ಸ್ಟ್ ಡೇ ಇನ್ವಿಟೇಷನ್ ಪಬ್ಲಿಷ್ ಮಾಡಿದ್ರು. ಯಾಕಂದ್ರೆ ಫ್ಯೂಚರ್ ಅಲ್ಲಿ ಇರೋರ್ಗೆ ಆಲ್ರೆಡಿ ಪಾಸ್ಟ್ ಅಲ್ಲಿ ಏನಾಗಿರುತ್ತೋ ಗೊತ್ತಿರುತ್ತೆ ಅಲ್ವಾ, ಯಾವ ದಿನ ಪಾರ್ಟಿ ಇಕ್ಕಿದ್ದಾರೆ ಅಂತ. ಸೊ ಫ್ಯೂಚರ್ ಅಲ್ಲಿ ಇರೋರ್ಗೆ ಮಾತ್ರ ಬರೋಕೆ ಸಾಧ್ಯ ಆಗುವಂತ ಪಾರ್ಟಿ ಪ್ಲಾನಿಂಗ್ ಆಗಿತ್ತು. ಯಾರು ಯಾಮರ್ಸಿ ಕೂಡ ಆ ಪಾರ್ಟಿಗೆ ಹೋಗೋಕ್ಕಾಗಲ್ಲ, because ನಾಳೆ ಪಾರ್ಟಿ ಇದೆ ಅಂತ ಇವತ್ತಿನ ದಿನ ಯಾರಿಗೂ ಗೊತ್ತಿರ್ಲಿಲ್ಲ. ಬಟ್ ಸ್ಯಾಡ್ಲಿ ಆರ್ ಸರ್ಪ್ರೈಸಿಂಗ್ಲಿ ಯಾರು ಪಾರ್ಟಿಗೆ ಬಂದಿಲ್ಲ. ಹೀಗೆ ಥಿಯೋರಿಟಿಕಲ್ಲಿ ಹೇಳೋದಾದ್ರೆ ಐನ್ಸ್ಟೀನ್ನ ಥಿಯರಿ ಆಫ್ ರಿಲೇಟಿವಿಟಿ ಪಾಸ್ಗೆ TimeTravel ಮಾಡೋಕೆ ನಿರಾಕರಿಸ್ತಿಲ್ಲ. ಐನ್ಸ್ಟೀನ್ ಅವರು ಹೇಳಿದ್ರು, ಸ್ಪೇಸ್ ಟೈಮ್ನ ಮೆಶ್ ಅಲ್ಲಿ ಪೂರ್ತಿ ಒಳಗೆ ಹೋಗುವಷ್ಟು ಗ್ರಾವಿಟೇಷನಲ್ ಫೋರ್ಸ್ನ ಅಪ್ಲೈ ಮಾಡೋದಾದ್ರೆ ಆಗ ಒಂದು ರೀತಿಯ ವಾರ್ಮ್ ಹೋಲ್ ಕ್ರಿಯೇಟ್ ಆಗುತ್ತೆ. ಆ ವಾರ್ಮ್ ಹೋಲ್ನ ಯೂಸ್ ಮಾಡಿಕೊಂಡು ನಾವು ಪಾಸ್ಟ್ಗೆ ಕೂಡ TimeTravel ಮಾಡೋಕ್ಕಾಗುತ್ತೆ. ಆದರೆ ಇದನ್ನು ಮಾಡೋಕೆ ಒಂದು ಎಕ್ಸ್ಟ್ರೀಮ್ಲಿ ಪವರ್ಫುಲ್ ಗ್ರಾವಿಟೇಷನಲ್ ಫೀಲ್ಡ್ ಬೇಕಾಗುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಬ್ಲ್ಯಾಕ್ ಹೋಲ್ನ ಹತ್ರ ಸಿಗುವಂಥ ರೇಂಜ್ಗೆ ಇರೋ ಗ್ರಾವಿಟೇಷನಲ್ ಫೋರ್ಸ್. ಯಾಕಂದರೆ ಈ ಸ್ಪಿನ್ನಿಂಗ್ ಬ್ಲ್ಯಾಕ್ ಹೋಲ್ ಎಷ್ಟು ಗ್ರಾವಿಟೇಷನಲ್ ಫೋರ್ಸ್ನ ಉಂಟು ಮಾಡುತ್ತೆ ಅಂದರೆ ಈ ಸ್ಪೇಸ್ ಟೈಮ್ನ ಕರ್ವೇಚರ್ ತನ್ನಷ್ಟಕ್ಕೆ ತಾನೇ ಬೆಂಡ್ ಆಗುವಷ್ಟು. ಇದರಿಂದ ಕ್ಲೋಸ್ಡ್ ಟೈಮ್ಲೈನ್ ಕರ್ವ್ಸ್ ಕ್ರಿಯೇಟ್ ಆಗುತ್ತೆ. ಅದನ್ನು CTC ಅಂತ ಕರೀತಾರೆ.
ನೀವು ಈ ಡಯಾಗ್ರಾಮ್ನ ನೋಡಿ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. Nobel Prize winning physicist Kip Thorne ಅವರು ಹೇಳಿದ್ರು, ಆಕ್ಚುಲಿ ಚಿಕ್ಕ ಚಿಕ್ಕ ವಾರ್ಮ್ ಹೋಲ್ಸ್ ಯಾವಾಗಲೂ ಸ್ಪೇಸಲ್ಲಿ ಕ್ರಿಯೇಟ್ ಆಗ್ತಾ ಇರುತ್ತೆ, ಇಲ್ಲ ಕಣ್ಮರೆಯಾಗ್ತಾ ಇರುತ್ತೆ. ಆದರೆ ಅದು ತುಂಬ ಚಿಕ್ಕದಾಗಿರುತ್ತೆ, ಆಟಮ್ಸ್ಗಿಂತ ತುಂಬ ಚಿಕ್ಕದಾಗಿರುತ್ತೆ. ಆದರೆ ನಾವು ಅದರ ಮೂಲಕ ದೂರ್ಕೊಂಡು ಹೋಗ್ಬೇಕಂದ್ರೆ ನಾವು ಅದನ್ನ ಹೇಗಾದರೂ ಎಲಾಂಗೇಟ್ ಮಾಡಬೇಕಾಗುತ್ತೆ. ಅದಕ್ಕೆ ಹೆಚ್ಚು ಅಮೌಂಟ್ ಆಫ್ ಎನರ್ಜಿ ಬೇಕಾಗುತ್ತೆ. ನಾರ್ಮಲ್ ಎನರ್ಜಿ ಅಲ್ಲ, ನೆಗೆಟಿವ್ ಎನರ್ಜಿ ಬೇಕಾಗುತ್ತೆ. ನೆಗೆಟಿವ್ ಎನರ್ಜಿ ಒಂದು ರೀತಿಯ ಆಂಟಿ ಗ್ರಾವಿಟೇಷನಲ್ ಎನರ್ಜಿ ಆಗಿದ್ದು ಅದು ಸ್ಪೇಸ್ ಟೈಮ್ನ ಫ್ಯಾಬ್ರಿಕ್ನ ರಿಪೆಲ್ ಮಾಡುತ್ತೆ. ಹೇಗೆ ಮ್ಯಾಗ್ನೆಟ್ನ ಒನ್ ಸೈಡ್ ಇನ್ನೊಂದಕ್ಕೆ ಅಗೇನ್ಸ್ಟ್ ಆಗಿ ಹೋಗುತ್ತೋ ಹಾಗೆ ನೆಗೆಟಿವ್ ಎನರ್ಜಿ ಅದಕ್ಕೆ ಅಗೇನ್ಸ್ಟ್ ಆಗಿ ಕೆಲಸ ಮಾಡುತ್ತೆ. ಸೊ ಈ ಮೂಲಕ ನಾವು ವಾರ್ಮ್ ಹೋಲ್ಸ್ನ ಓಪನ್ ಮಾಡಿಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂಡ್ ಅದರ ಮೂಲಕ ನಾವು ಟ್ರಾವೆಲ್ ಮಾಡೋಕ್ಕಾಗುತ್ತೆ. ಆದರೆ ಇವಾಗ ಈ ನೆಗೆಟಿವ್ ಎನರ್ಜಿನ ಎಲ್ಲಿಂದ ತರೋದು ಅಥವಾ ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ತುಂಬ ಯೋಚಿಸಬೇಕಾಗಿರುವಂಥ ವಿಷಯ. ಈ ಪೂರ್ತಿ ವಿಷಯ ಇಲ್ಲಿವರೆಗೂ ಬರೀ ಒಂದು ಥಿಯರಿಟಿಕಲ್ ಮಾತ್ರನೇ. ಆದರೆ ನೋಬೆಲ್ ಪ್ರೈಸ್ ವಿನ್ನಿಂಗ್ ಸೈಂಟಿಸ್ಟ್ ಈ ರೀತಿ ಒಂದು ಕೊಟ್ಟಿದ್ದಾರಂದ್ರೆ ಇದರಲ್ಲಿ ಏನೋ ಒಂದು ಸತ್ಯ ಇದ್ದೇ ಇರುತ್ತೆ. ಸೊ ಇದನ್ನ ನೋಡಿ ನಿಮ್ಗೆ ಅನ್ಸಿರ್ಬೋದು, ಪಾಸ್ಟ್ಗೆ TimeTravel ಮಾಡೋಕ್ಕೂ ಒಂದು ಥಿಯರಿ ಇದೆ ಅಲ್ವಾ ಅಂತ. ಒಂದು ವೇಳೆ ಯಾವುದಾದ್ರೂ ಕಂಟ್ರೋಲ್ಡ್ ಕಂಡೀಷನ್ಸ್ ಅಲ್ಲಿ, ಅಂದ್ರೆ ಒಂದು ಸೇಫೆಸ್ಟ್ TimeMachine ಉಪಯೋಗಿಸಿ ಪಾಸ್ಟ್ಗೆ ನಮಗೆ ಹೋಗೋಕ್ಕಾದ್ರೂ ಪಾಸ್ಟ್ನಲ್ಲಿ ನಡೆಯೋ ಇವೆಂಟ್ಸ್ನ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಒಂದು ವೇಳೆ ನಾವು ಪಾಸ್ಟ್ನ ಚೇಂಜ್ ಮಾಡಬೇಕು ಅನ್ಕೊಂಡ್ರು ಯಾವುದೇ ರೀತಿಯ ಪ್ಯಾರಾಡಾಕ್ಸ್ ಕ್ರಿಯೇಟ್ ಆಗದೆ ಕೆಲವು ಮ್ಯಾಥಮೆಟಿಕಲ್ ಈಕ್ವೇಶನ್ಸ್ ನಮ್ಮನ್ನ ತಡೆಯುತ್ತೆ. ಇದನ್ನ ನಮ್ಮ ಹಿಂದೂ ಧರ್ಮದಲ್ಲಿ ವಿಧಿ ಅಂತಾರೆ. ಇದು ನಾವು ಹಾಕೋ ಪ್ರತಿ ಹೆಜ್ಜೆ, ಪ್ರತಿ ಕರ್ಮ, ಪ್ರತಿ ಮೂವ್ಮೆಂಟ್, ಪ್ರತಿ ಆಲೋಚನೆಯನ್ನ ಸಂಪೂರ್ಣವಾಗಿ ಪರಿಶೀಲಿಸ್ತಿರುತ್ತೆ. ಪಾಸ್ಟಲ್ಲಿ ನಮ್ಮಿಂದ ಯಾವ ಪ್ಯಾರಾಡಾಕ್ಸ್ಗಳು ಕ್ರಿಯೇಟ್ ಆಗದೆ, ವೈಟ್, ಇಲ್ಲಿ ಪ್ಯಾರಾಡಾಕ್ಸ್ ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಪ್ಯಾರಾಡಾಕ್ಸ್ ಅಂದ್ರೆ ಒಂದು ರೀತಿಯ ವೈಪರೀತ್ಯ ಅಥವಾ ವಿರುದ್ಧಾಶಯ. ಇದು ನಮ್ಮ ಸಾಮಾನ್ಯ ತರ್ಕಕ್ಕೆ ವಿರುದ್ಧವಾಗಿರೋ ತರ ತೋರುತ್ತೆ, ಆದ್ರೆ ಅದು ಯುಕ್ತಿಯುತವಾದ ಅರ್ಥನ ಹೊಂದ್ಕೊಂಡಿರುತ್ತೆ. ಸೊ ಯಾವುದೇ ರೀತಿಯ ಪ್ಯಾರಾಡಾಕ್ಸ್ ಕ್ರಿಯೇಟ್ ಆಗದೆ, ಯಾವುದೇ ರೀತಿಯ ಸೀಕ್ವೆನ್ಸ್ ಆಫ್ ಇವೆಂಟ್ ಕ್ರಿಯೇಟ್ ಆಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ನಾವು TimeMachine ಹತ್ತಿ ಪಾಸ್ಟ್ಗೆ ಹೋಗಿ ನಾವು TimeMachine ಹತ್ತುತ್ತಿರೋ ಕಾಲಕ್ಕೆ ತಿರುಗಿ ಬಂದು ನಮ್ಮನ್ನ ನಾವೇ TimeMachine ಹತ್ತಿದಿರ ಸ್ಟಾಪ್ ಮಾಡೋಕೆ ಆಗಲ್ಲ. ಯಾಕಂದ್ರೆ TimeMachine ಹತ್ತಿದ್ರೇನೆ ನಾವು ಪಾಸ್ಟ್ಗೆ ಹೋಗೋಕೆ ಸಾಧ್ಯ ಆಗುತ್ತೆ. ಆವಾಗ ನಮ್ಮನ್ನ ನಾವೇ ಸ್ಟಾಪ್ ಮಾಡಿದ್ವಿ ಅನ್ಕೊಳ್ಳಿ, ಮತ್ತೆ TimeMachine ಯಾರು ಹತ್ತುತ್ತಾರೆ ಅಂಡ್ ನಮ್ಮನ್ನ ಯಾರು ಮೀಟ್ ಮಾಡ್ತಾರೆ? ನಿಮ್ಮನ್ನ ಮೀಟ್ ಮಾಡಿರೋ ನೀವೇ ಎಲ್ಲಿಂದ ಬರ್ತೀರಾ? ಇದನ್ನ ಸೈನ್ಸಲ್ಲಿ ಬೂಟ್ ಸ್ಟ್ರಾಪ್ ಪ್ಯಾರಾಡಾಕ್ಸ್ ಅಂತಾರೆ. ಬಟ್ ಅದು ಅದೇ ರೀತಿ ನಡಿಬೇಕು ಅನ್ನೋ ಪ್ರಿನ್ಸಿಪಲ್ ಪ್ರಕಾರ ಈ ಪ್ಯಾರಾಡಾಕ್ಸ್ ಕ್ರಿಯೇಟ್ ಆಗೋದು ಅಸಂಭವ. ಅರ್ಥ ಆಗೋ ರೀತಿ ಹೇಳ್ಬೇಕಂದ್ರೆ, ಇಫ್ ಅನೇಕ ಅಟಾಮಿಕ್ ಪಾರ್ಟಿಕಲ್ಸ್ ಇಂದ ತಯಾರಾದ ನಾನು ಪಾಸ್ಗೆ TimeMachine ಮೂಲಕ TimeTravel ಮಾಡಿ ಮತ್ತೆ ಅಟಾಮಿಕ್ ಪಾರ್ಟಿಕಲ್ಸ್ ಇಂದ ತಯಾರಾದ ನನ್ನ ನಾನು ಹೋಗಿ ಟಚ್ ಮಾಡಿದ್ರೆ ಒಂದು ಮಹಾ ವಿಸ್ಫೋಟನೆ ನಡೆಯುತ್ತೆ. ಅಂದ್ರೆ ಒಂದು ದೊಡ್ಡ ಸ್ಫೋಟ ನಡೆಯುತ್ತೆ. ಇನ್ಫ್ಯಾಕ್ಟ್ ವಿಧಿ ಆವಾಗ ಹಾಗೆ ನಡೆಯೋಕೆ ಬಿಡಲ್ಲ ಅನ್ಕೊಳ್ಳಿ. ಬೈ the way, ಈ ವಿಧಿ ಅನ್ನೋದು ಈ ವಿಶ್ವದಲ್ಲಿ ನಿಜವಾಗ್ಲೂ ಇದೆ. ಅದು ಬರೀ ಸಿದ್ಧಾಂತ ಮಾತ್ರ ಅಲ್ಲ.
ಈ ಮಹಾವಿಸ್ಫೋಟನೆ ಬಗ್ಗೆ ಈ ಪಾಲಿಸ್ ಎಕ್ಸ್ಕ್ಲೂಷನ್ ಪ್ರಿನ್ಸಿಪಲ್ ನಮಗೆ ವಿವರಿಸುತ್ತೆ. ಒಂದು ವೇಳೆ ಪಾಸ್ಟ್ಗೆ TimeTravel ಇದನ್ನೆಲ್ಲ ಮೀರಿ ಪಾಸಿಬಲ್ ಆಗೋದಾದ್ರೆ ಇಲ್ಲಿ ಇನ್ನಷ್ಟು ಪ್ಯಾರಾಡಾಕ್ಸ್ಗಳು ನಮ್ಮೆದುರಿಗೆ ಬರುತ್ತೆ. ಅದರಲ್ಲಿ ಒಂದು ಗ್ರ್ಯಾಂಡ್ ಫಾದರ್ ಪ್ಯಾರಾಡಾಕ್ಸ್. ಇದು ಏನ್ ಹೇಳ್ತಿದೆ ಅಂದ್ರೆ, ಇವಾಗ ನಾನು TimeTravel ಮಾಡಿ ಪಾಸ್ಟ್ಗೆ ಹೋಗ್ತೀನಿ ಅಂಡ್ ಅಲ್ಲಿ ನಮ್ಮ ತಾತನ ನಾನು ಸಾಯಿಸ್ಬಿಡ್ತೀನಿ. ಅವರು ಅಲ್ಲಿ ಸತ್ತೋದ್ರೆ ನಾನು ಹೇಗೆ ಹುಟ್ತೀನಿ? ಹಾಗೆ ನಾನು ಹುಟ್ಲೇ ಇಲ್ಲ ಅಂದ್ರೆ TimeTravel ಮಾಡ್ಕೊಂಡು ಬಂದು ನಮ್ಮ ತಾತನ ಹೇಗೆ ಸಾಯಿಸ್ತೀನಿ? ಇದಕ್ಕೆ ಏನ್ ಎಕ್ಸ್ಪ್ಲನೇಷನ್ ಇದೆ? ಇದೊಂದು ಪ್ಯಾರಾಡಾಕ್ಸ್ ಆಯ್ತು. ನಾನು ಬದುಕಿದೀನೋ ಬದುಕಿಲ್ವೋ ಈ ವಿಷಯ ಲಾಜಿಕ್ಗೆ ತುಂಬಾ ಅಗೇನ್ಸ್ಟ್ ಆಗಿ ಹೋಗುತ್ತೆ. ಇದನ್ನ ಎಕ್ಸ್ಪ್ಲೇನ್ ಮಾಡೋಕೆ ಕೆಲವು ಥಿಯರೀಸ್ ಇದೆ. ಅದೇ ಥಿಯರಿ ಆಫ್ ಮಲ್ಟಿವರ್ಸ್. ಈ ಥಿಯರಿಯಲ್ಲಿ ಏನ್ ಹೇಳ್ತಿದಾರಂದ್ರೆ, ಇವಾಗ ಪಾಸ್ಟಲ್ಲಿ ಏನ್ ನಡೆದಿದೆಯೋ ಅದು ನಡೆದ್ಬಿಟ್ಟಿದೆ. ಒಂದು ವೇಳೆ ನಾನು ಪಾಸ್ಟ್ಗೆ ಹೋಗಿ ನಮ್ಮ ತಾತನ ಸಾಯಿಸಿದ್ರೆ ಅಲ್ಲಿಂದ ಒಂದು ಹೊಸ ಯೂನಿವರ್ಸ್ ಕ್ರಿಯೇಟ್ ಆಗುತ್ತೆ ಅಂಡ್ ಒಂದು ಹೊಸ ಮಲ್ಟಿವರ್ಸ್ ಆಗುತ್ತೆ. ಸೊ ಬೇರೆ ಬೇರೆ ಯೂನಿವರ್ಸ್ಗಳಲ್ಲಿ ಬೇರೆ ಬೇರೆ ವಿಷಯಗಳು ನಡೆಯುತ್ತೆ. ಇದಕ್ಕೆ ರಿಲೇಟೆಡ್ ಆಗಿ ಇನ್ನೊಂದು ಪ್ಯಾರಾಡಾಕ್ಸ್ ಇದೆ, ಅದೇ ಪ್ರೀಡೆಸ್ಟಿನೇಷನ್ ಪ್ಯಾರಾಡಾಕ್ಸ್. ಇದೇನ್ ಹೇಳುತ್ತೆ ಅಂದ್ರೆ, ನಾನು ಪಾಸ್ಟ್ಗೆ ಹೋಗಿ ಏನ್ ಮಾಡ್ತಿದ್ದೀನೋ ಅದರ ಮೇಲೆ ಡಿಪೆಂಡ್ ಆಗಿ ನನ್ನ ಈಗಿನ ಫ್ಯೂಚರ್ ಕ್ರಿಯೇಟ್ ಆಗುತ್ತೆ. ಈ ವಿಷಯಗಳು ಹೀಗೆ ನಡಿಬೇಕಂತ ಡೆಸ್ಟೈನ್ಡ್ ಆಗಿದೆ, ಸೊ ಹಾಗೆ ನಡೆಯುತ್ತೆ. ನೀವು ಎಷ್ಟಾದ್ರೂ ಹಿಂದೆ ಹೋಗಿ ಅದನ್ನ ಚೇಂಜ್ ಮಾಡೋಕೆ ಪ್ರಯತ್ನ ಪಟ್ಟರು ಅಲ್ಲಿ ಏನನ್ನ ಬದಲಾಯಿಸಿರ್ತೀರೋ ಅದರ ರಿಸಲ್ಟೇ ನಿಮ್ಮ ಪ್ರೆಸೆಂಟ್ ಆಗಿರುತ್ತೆ. ಕನ್ಫ್ಯೂಸ್ ಆಗ್ತಿದ್ಯಾ? ಹಾಗಾದ್ರೆ ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಎಕ್ಸಾಂಪಲ್ಗೂ ನಮ್ಮ ತಾತನ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ಪಾಪ ನಮ್ಮ ತಾತ. ಸೊ ನಮ್ಮ ತಾತ ಪಾಸ್ಟಲ್ಲಿ ಯಂಗ್ ಏಜಲ್ಲಿ ಇದ್ದಾಗ ಅವರು ಏನೋ ಒಂದು ಸುಳ್ಳು ಸುದ್ದಿನ ಊರವ್ರ ಹತ್ರ ಎಲ್ಲ ಹೇಳ್ಕೊಂಡಿರ್ತಾರೆ. ಅವಾಗಿಂದ ಊರವರೆಲ್ಲ ಅವ್ರನ್ನ ಇವನು ಯಾವಾಗ್ಲೂ ಸುಳ್ಳು ಹೇಳ್ತಾನೆ ಅಂತ ಚೀಪಾಗಿ ನೋಡ್ತಿದ್ರು. ಆ ಒಂದು ವಿಷಯ ನಮ್ಮ ವಂಶಕ್ಕೆ ದೊಡ್ಡ ಬ್ಲ್ಯಾಕ್ ಮಾರ್ಕ್ ಆಗೋಯ್ತು. ಸೊ ಆ ಬ್ಲ್ಯಾಕ್ ಮಾರ್ಕ್ನ ಅಳ್ಸೋಕಂತ ನಾನು TimeTravel ಮಾಡಿ ಪಾಸ್ಟ್ಗೆ ಹೋಗ್ತೀನಿ. ಹೋಗಿ ಯಂಗ್ ಏಜಲ್ಲಿರೋ ನಮ್ಮ ತಾತನ ಮೀಟ್ ಆಗ್ತೀನಿ ಆ್ಯಂಡ್ ಅವ್ರ ಹತ್ರ ಹೇಳ್ತೀನಿ, ನಾನು ನಿಮ್ಮ ಮೊಮ್ಮಗಳು, ಫ್ಯೂಚರಿಂದ ಬಂದಿದ್ದೀನಿ, ನೀವು ಊರವ್ರಿಗೆ ಯಾವುದೇ ಸುಳ್ಳಿನ ವಿಷಯನ ಹೇಳಬೇಡಿ, ಅದು ನಮ್ಮ ವಂಶಕ್ಕೆ ಒಂದು ಬ್ಲ್ಯಾಕ್ ಮಾರ್ಕ್ ಆಗಿ ಉಳ್ಕೊಂಡಿದೆ, ಈ ವಿಷಯನ ಹೇಳೋಕೆ ನಾನು ಬಂದೆ ಅಂತ ಹೇಳಿ ಅಲ್ಲಿಂದ ಪ್ರೆಸೆಂಟ್ಗೆ ಬಂದ್ಬಿಡ್ತೀನಿ. ಪಾಸ್ಟಲ್ಲಿ ನಾನು ಆ ವಿಷಯನ ಚೇಂಜ್ ಮಾಡಿದ್ರು ಪ್ರೆಸೆಂಟಲ್ಲಿ ಆ ಬ್ಲ್ಯಾಕ್ ಮಾರ್ಕ್ ಇನ್ನೂ ಹೋಗಿಲ್ಲ. ಯಾಕಂದ್ರೆ ನಮ್ಮ ತಾತ ಹೇಳಿರೋ ಸುಳ್ಳು ವಿಷಯ ಬೇರೆ ಯಾವುದೂ ಅಲ್ಲ, ನನ್ನ ಮೊಮ್ಮಗಳು ಫ್ಯೂಚರಿಂದ TimeTravel ಮಾಡ್ಕೊಂಡ್ ಬಂದ್ಲು, ನನ್ನ ಮೀಟ್ ಆದ್ಲು ಅನ್ನೋ ವಿಷಯನೇ ಎಲ್ರತ್ರ ಹೇಳಿರೋದು. ಆದ್ರೆ ಆ ವಿಷಯನ ಯಾರು ನಂಬ್ತಾರೆ? ಅದೇ ಒಂದು ಸುಳ್ಳಾಗಿ ನಮ್ಮ ವಂಶಕ್ಕೆ ಒಂದು ಬ್ಲ್ಯಾಕ್ ಮಾರ್ಕ್ ಆಗಿದೆ. ಸೊ ನಾನು ಅಲ್ಲೋಗಿ ಹೇಳಿರೋದ್ರಿಂದಾನೇ ಅವರು ಸುಳ್ಳು ಹೇಳೋ ಥರ ಆಯ್ತು. ನಾನು ಈ ರೀತಿ ಮಾಡಬೇಕು ಅಂತ ಆಲ್ರೆಡಿ ಬರ್ದಿತ್ತು, ಅದರ ರಿಸಲ್ಟೇ ನನ್ನ ಪ್ರೆಸೆಂಟ್ ಆಗಿತ್ತು. ಇದೇ ಈ ಪ್ಯಾರಾಡಾಕ್ಸ್ ವಿವರಿಸುತ್ತೆ. ಈ ಕಾನ್ಸೆಪ್ಟ್ನ ಬೇಸ್ ಮಾಡಿ ಕೆಲವು ಮೂವೀಸ್ ಮೇಕ್ ಮಾಡಿದ್ದಾರೆ. 12 Monkeys, Time Crimes, The Time Traveller's Wife, Predestination. So time travel ಕಾನ್ಸೆಪ್ಟಲ್ಲಿ interest ಇರೋರು ಈ ಮೂವಿನ ನೋಡಿ.
ಇವಾಗ ಪಾಸ್ಟ್ಗೆ TimeTravel ಮಾಡೋಕೆ ಇಷ್ಟೊಂದು ಪ್ಯಾರಾಡಾಕ್ಸ್ಗಳಿದಾವಲ್ವಾ, but still there is a chance of past time travel, multiverse. ಈ ಪಾಸ್ಟ್ ಟೈಮ್ ಟ್ರಾವೆಲ್ಗೆ ಒಂದು ಆನ್ಸರ್ ಹೇಗೆ ಅಂದರೆ, ನಾವು ಯಾವುದಾದ್ರೂ ಒಂದು TimeMachine ಅನಂತ ವಿಶ್ವಗಳಲ್ಲಿ ನಮ್ಮ ವಿಶ್ವದ ಇನ್ನೊಂದು ಕಾಪಿಯೊಳಗೆ TimeTravel ಮಾಡಿ ಹೋಗೋದಾದ್ರೆ ಅಲ್ಲಿ ನಿಮ್ಮನ್ನ ನೀವು ಮೀಟ್ ಆಗ್ಬೋದು, ಟಚ್ ಮಾಡ್ಬೋದು ಕೂಡ. ಯಾಕಂದ್ರೆ ನಮ್ಮ ವಿಶ್ವದಲ್ಲಿರೋ ಆಕ್ಚುಯಲ್ ಟೈಮ್ ಲೈನ್ ಸೇಫ್ ಆಗೇ ಇರುತ್ತೆ, ವಿಧಿ ಅದನ್ನ ತಡೆಯೋದಿಲ್ಲ. ಅಂದ್ರೆ ಈ ಮಲ್ಟಿವರ್ಸ್ ಅಲ್ಲಿ ಕೋಟಾನು ಕೋಟಿ ಅನಂತ ವಿಶ್ವಗಳು ಎಕ್ಸಿಸ್ಟೆನ್ಸ್ ಅಲ್ಲಿ ಇರುತ್ತೆ. ಅದರಲ್ಲಿ ನಮ್ಮ ಪ್ರತಿ ಕ್ರಮಕ್ಕೆ ಸಂಬಂಧಿಸಿದಂತೆ ಒಂದು ಕಾಪಿ ಯೂನಿವರ್ಸ್ ಇರುತ್ತೆ. ಹೇಗೆ ಅಂದ್ರೆ, ಫಾರ್ ಎಕ್ಸಾಂಪಲ್, ನಮ್ಮ ಯೂನಿವರ್ಸ್ ಅಲ್ಲಿ ನಮ್ಮ ಅರ್ತ್ ಅಲ್ಲಿ ಇವಾಗಿರೋ ನೀವು ಒಂದು ಇಂಜಿನಿಯರ್ ಅನ್ಕೊಳ್ಳಿ. ಇನ್ನೊಂದು ನಮ್ಮ ಕಾಪಿ ಯೂನಿವರ್ಸ್ ಅಲ್ಲಿ ಎಲ್ಲ ಸೇಮ್ ಎಕ್ಸಾಕ್ಟ್ ಆಗಿ ಹಾಗೆ ಇರುತ್ತೆ, ಆದ್ರೆ ನೀವು ಡಾಕ್ಟರ್ ಆಗಿರ್ತೀರಾ. ಇನ್ನೊಂದು ಯೂನಿವರ್ಸ್ ಅಲ್ಲಿ ನಿಮ್ಮ ವೇರಿಯಂಟ್ ಸೈಂಟಿಸ್ಟ್ ಆಗಿರ್ಬೋದು. ಹೀಗೆ ಎಲ್ಲ ರೀತಿಯ ಪಾಸಿಬಿಲಿಟೀಸ್ ಅಲ್ಲಿ ಪ್ರತಿಯೊಂದು ಒಂದೊಂದಾಗಿ ಚೇಂಜ್ ಆಗ್ತಾ ಕೋಟಾನು ಕೋಟಿ ಪರ್ಮಿಟೇಷನ್ಸ್ ಅಂಡ್ ಕಾಂಬಿನೇಷನ್ಸ್ ಜೊತೆ ಅನಂತವಾದ ಯೂನಿವರ್ಸ್ಗಳು ಇರುತ್ತೆ. ಇನ್ನೊಂದು ಕಾಪಿ ಯೂನಿವರ್ಸ್ ಅಂದ್ರೆ ಎಕ್ಸಾಕ್ಟ್ಲಿ ನಮ್ಮ ತರಹದ ಭೂಮಿ ಅಲ್ಲಿ ಕೂಡ ಇರುತ್ತೆ. ಇನ್ನೊಂದು ವೇರಿಯಂಟ್ ಯೂನಿವರ್ಸ್ ಅಂದ್ರೆ ಅಲ್ಲಿ ಭೂಮಿ ತರಾನೇ ಇದ್ದು ಬೇರೊಂದು ಟೆಕ್ನಾಲಜಿ ಯೂಸ್ ಮಾಡ್ತಿರೋ ಪ್ರಜೆಗಳಿರ್ಬೋದು. ಅಸಲಿಗೆ ಹೇಳೋಕಾಗದೆ ಇರೋ ಅಷ್ಟು ಪಾಸಿಬಿಲಿಟೀಸ್ ಇರೋದೇ ಈ ಮಲ್ಟಿವರ್ಸ್ ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಇರೋ ಕೆಲವು ಮೂವೀಸ್ಗಳು ಕೂಡ ನಾವು ನೋಡಿರ್ತೀವಿ. ಎಸ್ಪೆಷಲಿ ಮಾರ್ವೆಲ್ನ Doctor Strange Multiverse of Madness ಅನ್ನೋ ಮೂವಿಯಲ್ಲಿ ಡೀಟೇಲ್ಡ್ ಆಗಿ ಈ ಕಾನ್ಸೆಪ್ಟ್ನ ನೋಡ್ಬೋದು. ಇವನ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿರೋ ಸೈಂಟಿಸ್ಟ್ಗಳ ಕಂಕ್ಲೂಷನ್ ಏನಂದ್ರೆ, ನಮಗೆ ಟೈಮ್ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ, ನಮಗೆ ಮಿಕ್ಕಿರೋ ವಿಷಯಗಳು ಕೂಡ ಅಷ್ಟು ಡೀಪಾಗಿ ಗೊತ್ತಿಲ್ಲ. ಅಂದ್ರೆ what is time, what is gravity ತರದ್ದು ಅವು ಏನೋ ಯಾಕಿದಾವೋ ಕೂಡ ಗೊತ್ತಿಲ್ಲ. ಸೈನ್ಸ್ ಇನ್ನೂ ಅದನ್ನ ಕಂಡಿಡಿಯೋಕ್ಕಾಗ್ತಿಲ್ಲ. ಆದ್ರೆ ಅವುಗಳ ಪ್ರಕೃತಿಗೆ ಸಂಬಂಧಿಸಿದ ವಿಷಯಗಳು ಮಾತ್ರ, ಅಂದ್ರೆ ಅವು ಹೇಗೆ ವರ್ಕ್ ಮಾಡುತ್ತೆ, ಹೇಗೆ ಬಿಹೇವ್ ಮಾಡುತ್ತೆ ಅನ್ನೋ ವಿಷಯಗಳು ಸ್ವಲ್ಪ ಮಟ್ಟಿಗೆ ಗೊತ್ತು. ನಮ್ಗೆ ಅವುಗಳಿಗಿರೋ ಕ್ವಾಲಿಟೀಸ್ ಗೊತ್ತು. ಬಟ್ what is time ಅಂತ ಕೇಳಿದ್ರೆ ಈ ಪ್ರಪಂಚದಲ್ಲಿ ಯಾವ ಮೇಧಾವಿ ಸೈಂಟಿಸ್ಟ್ ಕೂಡ ಅದಕ್ಕೆ ಆನ್ಸರ್ ಹೇಳೋಕ್ಕಾಗಲ್ಲ. ಈ ಕಾಲ, ವಿಶ್ವ, ಕಾಂತಿ, ಗುರುತ್ವಾಕರ್ಷಣೆಯಂಥದ್ದು ಹೇಗೆ ಉದ್ಭವಿಸ್ತು, ಯಾಕೆ ಉದ್ಭವಿಸ್ತು ಅಂತಹ ಅಂಶಗಳು ಯಾರಿಗೂ ಗೊತ್ತಿಲ್ಲ. ಸ್ಟಿಲ್ ಇನ್ನೂ ಅವು ಪ್ರಶ್ನೆಗಳಾಗೆ ಉಳಿದಿವೆ. ಜಸ್ಟ್ ಈ ವಿಶ್ವದಲ್ಲಿ ಅದು ಇದೆ, ನಾವು ಸ್ಟಡಿ ಮಾಡ್ತಿದ್ದೀವಿ. ಅಲ್ಲಿವರೆಗೆ ಮನುಷ್ಯನ ಸೈಂಟಿಫಿಕ್ ಟೆಂಪರ್ಮೆಂಟ್ ಕೆಲಸ ಮಾಡುತ್ತೆ. ಇನ್ನು ಥಿಯರಿಟಿಕಲ್ ಆಗಿ ನಮ್ಮ ವಿಶ್ವ ತರಹದ ಮತ್ತೊಂದು ಕಾಪಿ ಯೂನಿವರ್ಸ್ ಒಳಗೆ ನಾವು ಹೋಗೋಕಾದ್ರೆ ಎಕ್ಸಾಕ್ಟ್ಲಿ ನಮ್ಮಂಥವ್ರನ್ನ ನಾವು ಮೀಟ್ ಮಾಡ್ಬೋದು ಅಂತ ತಿಳ್ಕೊಂಡ್ವಿ. ಇನ್ನು ನಮ್ಮ ಮನಸ್ಸಲ್ಲಿ ಉಳಿದಿರೋ ಏಕೈಕ ಪ್ರಶ್ನೆ, ಅಸಲು ಟೈಮ್ ಮಿಷಿನ್ನ ಮಾನವನು ತಯಾರು ಮಾಡಬಲ್ಲನ? ಅದು ಸಾಧ್ಯವೇನಾ? The TimeMachine movie ರೀತಿ ಟೈಮ್ ಮಿಷಿನಲ್ಲಿ ನಾವು ಟ್ರಾವೆಲ್ ಮಾಡೋಕ್ಕಾಗುತ್ತಾ? ಈ ಥರ ಇನ್ನಷ್ಟು ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡೋದಿದೆ. ಸೊ ಇದೇ ಇವತ್ತಿನ ವಿಡಿಯೋ. ನಿಮಗೆ ಮಲ್ಟಿವರ್ಸ್ ಬಗ್ಗೆ ಡೀಟೇಲ್ಡ್ ವಿಡಿಯೋ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.